ಹೋರಾಟ ಸಮಾಜಕ್ಕೆ ದ್ರೋಹ ಲಾಠಿ ಚಾರ್ಜ್ ಮಾಡುವ ಮುಖ್ಯಮಂತ್ರಿಗೆ, ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಮುಖ್ಯಮಂತ್ರಿಗೆ ಬೇಕು. ಬೇಕೇ ಬೇಕು, ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸಮಾಜ ಬಾಂಧವರ ಮೇಲೆ ಲಾಠಿ ಚಾರ್ಜ್ ಎಸಗಿದ ಸರ್ಕಾರಕ್ಕೆ, ಅಮಾಯಕರಿಗೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ, ಮಾತು ತಪ್ಪಿದ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೋ ಶಾಂತಿಯುತ ಹೋರಾಟ ಮಾಡುತ್ತಿರುವವರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ ಸರ್ಕಾರಕ್ಕೆ, ನ್ಯಾಯ ಕೇಳಲು ಹೋದಂತ ಸಮಾಜ ಬಾಂಧವರಿಗೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ.
ನಾವು ಚಳವಳಿ ಮಾಡ್ತೀವಿ. ಅಲ್ಲದೆ ಈ ಸರ್ಕಾರವನ್ನು ಯಾರು ಸ್ತಂಭಗಳಾಗಿ ನಿಂತಿದ್ದಾರೋ ಅವರನ್ನ ಹಿಂದಕ್ಕೆ ಕರೆಸುವ ಒಂದು ಹೋರಾಟವನ್ನು ನಾವು ಕೈಗೊಳ್ತೀವಿ. ಅದಕ್ಕೆ ಸರ್ಕಾರಕ್ಕೆ ಇದು ಒಂದು ಎಚ್ಚರಿಕೆ ಗಂಟೆ. ಈಗಲೇ.
ವೀರಶೈವ ಲಿಂಗಾಯತ್ ಪಂಚಮಸಾಲಿ ಹೋರಾಟಕ್ಕೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ಲಿಂಗಾಯತ್ ಪಂಚಮಸಾಲಿ ಸಮಾಜದಿಂದ ಪೂರ್ವವಾಗಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಮಾಡಿ ಪೊಲೀಸರಿಗೆ ಮತ್ತು ಅಮಾಯಕ ಸಮಾಜದ ಬಂಧುಗಳಿಗೆ ಒಂದು ತಲೆ ಬಡುವಂತ, ಕಾಲು ಮುರುವಂತ, ಬೇರೆ ಬೇರೆ ಗಾಯಗಳಾಗುವಂತ ಘಟನೆಗಳು ಎಲ್ಲರೂ ತಮ್ಮ ಗಮನಕ್ಕೆ ಬಂದಿರುವಂತದ್ದನ್ನು ನಾನು ನೋಡಿದ್ದೇನೆ. ಆದರೆ ಪೊಲೀಸರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ನಿರ್ದೇಶನದಂತೆ ಏನವತ್ತು ಲಾಠಿ ಪ್ರಹಾರ ಮಾಡಿದ್ರು, ಅದಕ್ಕೆ ನಮ್ಮ ಸಮಾಜ ಒಟ್ಟಾರೆ ಅದನ್ನು ಧಿಕ್ಕಾರ ಮಾಡ್ತದೆ, ಅದನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತು ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷದ ಅವಧಿಯೊಳಗೆ ನಮ್ಮ ದೇಶದಲ್ಲಿ ಹೋರಾಟ ಮಾಡುವಂಥದ್ದು ಹಿಂದಿನಿಂದ ನಡ್ಕೊಂಡ್ ಬಂದಿರುವಂತ ಇದು ಘಟನೆಗಳು. ಅದರಲ್ಲಿ ಹೋರಾಟ ಮಾಡಿರುವಂತ ಸಂದರ್ಭದಲ್ಲಿ ಆ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಈ ಕಾಂಗ್ರೆಸ್ಸಿನ ಸರ್ಕಾರ ಮಾಡಿದೆ. ಇದಕ್ಕೆ ಸಿದ್ದರಾಮಯ್ಯನವರೇ ಹೊಣೆ ಆಗ್ತಾರೆ. ಇದಕ್ಕೆ ಆಗುವಂತ ಅನಾಹುತಗಳಿಗೆ ಸಿದ್ದರಾಮಯ್ಯನವರು ಇದ್ರ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಇಮ್ಮಿಡಿಯೇಟ್ ಆಗಿ ನಮ್ಮ ಸಮಾಜದ ಬಂಧುಗಳ ಮೇಲೆ ಮತ್ತು ಪೂಜ್ಯ ಸ್ವಾಮೀಜಿಯವರ ಮೇಲೆ ಏನು ಎಫ್ I R ಮಾಡಿದಿರಿ, ಆ ಎಫ್ I R ಗಳನ್ನ ಇಮಿಡಿಯೇಟ್ ಆಗಿ ಹಿಂದಕ್ಕೆ ತೆಗೆದುಕೊಳ್ಬೇಕು ಮತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅವ್ರು ಹೋರಾಟ ಮಾಡುವಂತ ಜಾಗ ಜಾಗದಲ್ಲಿ ಸ್ಥಾನಕ್ಕೆ ತಾವು ಹೋಗಿ ಅವರ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಸಾಧ್ಯವಾದಷ್ಟು ಬೇಗನೆ ಅವನ್ನ ಇತ್ಯರ್ಥ ಮಾಡೋದ್ರ ಕಡೆ ಗಮನ ಹರಿಸಬೇಕು ಅನ್ನುವಂತ ಈ ರಾಜ್ಯದ ಎಂಬತ್ತು ಲಕ್ಷ ಜನ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಈ ಸಮಾಜಕ್ಕೆ ಟೂ ಎ ಕೊಡ್ಬೇಕು ಅನ್ನೋದ್ರ ಸಲುವಾಗಿ ಐದು ಮಂದಿ ಕಮಿಟಿ ಮಾಡಿದ್ರು. ಅದರಲ್ಲಿ ಗೋವಿಂದ ಕಾರಜೋಳ ಸಾಹೇಬರು, ಬಸವರಾಜ ಬೊಮ್ಮಾಯಿ ಅವರು, ನಾನು ಮತ್ತು ಉದಾಸಿ ಅವರು, ನಾರಾಯಣ ಸ್ವಾಮಿ ಅವರು ಎರಡ್ ಸಾವಿರದ ಹತ್ತರಲ್ಲಿ. ಆ ಸಂದರ್ಭದಲ್ಲಿ ಜಾತಿ ಕಾಲಂದಲ್ಲಿ ಇರದೇ ಇರುವಂತದ್ದನ್ನ ತ್ರೀ ಬಿ ಮಾಡಿಕೊಟ್ಟಿರುವಂತದ್ದು ಭಾರತೀಯ ಜನತಾ ಪಾರ್ಟಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದಾದ್ಮೇಲೆ ಮತ್ತೆ ನಾವೆಲ್ಲ ಪಕ್ಷಾತೀತವಾಗಿ ಇಡೀ ಐದುನೂರ ಐವತ್ತು ಕಿಲೋಮೀಟರ್ಗಳ ಒಂದು ಪಾದಯಾತ್ರೆಯನ್ನ ಮೂರು ಪೀಠದ ಪೂಜ್ಯ ಶ್ರೀಗಳು ಮತ್ತು ಸಮಾಜದ ಎಲ್ಲ ಹಿರಿಯರು ಸೇರಿ ಮತ್ತು ಬೇರೆ ಬೇರೆ ಸಮಾಜದ ಮುಖಂಡರು ಸಹಿತ ಇದಕ್ಕೆ ಒಂದು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ನಾವು ಹತ್ತು ಲಕ್ಷಗಳಿಗಿಂತ ಹೆಚ್ಚು ಜನ ಒಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಸಭೆಯನ್ನು ಮಾಡಿ ಒಂದು ಮನವಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ನಾನು ಆ ಸಂದರ್ಭದಲ್ಲಿ ಕೈಗಾರಿಕಾ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಒಟ್ಟಾಗಿ ಆ ಹೋರಾಟದ ಹಿನ್ನೆಲೆಯಲ್ಲಿ ಈ ಸಮಾಜಕ್ಕೆ ತ್ರೀ ಟೂ ಸಿ ಮತ್ತು ಟೂ ಡಿ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರದಾಗ ಆಯ್ತು. ಈ ಟೂ ಸಿ ಮತ್ತು ಟೂ ಡಿ ಕೊಡಬೇಕಾದ್ರೆ ಇರುವಂತ ಬೇರೆ ಸಮಾಜಕ್ಕೆ ಇರುವಂತದನ್ನ ಕಿತ್ತು ಕೊಡ್ಲಾರ್ದೇನೆ ನಾವು ನೇರವಾಗಿ ಪರ್ಸೆಂಟೇಜ್ ಅನ್ನ ಹೆಚ್ಚು ಮಾಡಿ ಅವ್ರಿಗೆ ಅನುಕೂಲತೆಯನ್ನು ಮಾಡಿಕೊಟ್ಟಿರುವಂತದ್ದು ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅನ್ನುವಂಥದ್ದನ್ನ ಹೇಳ್ತೀನಿ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಅವತ್ತು ಪಕ್ಷಾತೀತವಾಗಿ ನಾವು ಹೋರಾಟ ಮಾಡಿದ್ದೀವಿ. ಇವತ್ತು ನಮ್ಮ ಈ ಹೋರಾಟದಲ್ಲಿ ಏನು ಇವತ್ತು ಮುಂಚೂಣಿಯಲ್ಲಿ ಇದ್ಕೊಂಡು ತಾವು ವಿಧಾನಸಭೆ ಒಳಗಡೆ ಏನು ಈ ಸಮಾಜದ ಆಶೀರ್ವಾದದಿಂದ ಆರಿಸಿ ಬಂದು ಎಂ ಎಲ್ ಎ ಆಗಿರಿ, ಎಂ ಎಲ್ ಸಿ ಆಗಿರಿ, ಎಂ ಪಿ ಆಗಿರ್ಬೋದು, ಅವರೆಲ್ಲರೂ ಸಹಿತ ಈ ಸಮಾಜದ ಋಣವನ್ನ ತೀರಿಸುವಂತ ಸಂದರ್ಭ ಇವತ್ತು ಬಂದಿದೆ. ನಾನು ಈ ಸಮಾಜದ ಆಶೀರ್ವಾದದಿಂದ ಎಂ ಎಲ್ ಎ ಆಗಿ ಎಂ ಪಿ ಆಗಿದ್ದೀನಿ, ಮಂತ್ರಿ ಆಗಿದ್ದೀನಿ. ಮತ್ತೆ ಇದ್ದಂತವ್ರೊಳಗೂ ಸಹಿತ ಈ ಸಮಾಜದ ಆಶೀರ್ವಾದ ನಿಮ್ಮ ಮೇಲೆ ಬಾಳಿದೆ. ಆ ಋಣವನ್ನು ತೀರಿಸುವಂತ ಕಟ್ಟ ಕಡೆ ಮನುಷ್ಯನ ಒಂದು ಅವ್ರ ಉದ್ಧಾರಕ್ಕಾಗಿ ಅವ್ರಿಗೇನು ಸಾಮಾಜಿಕ ನ್ಯಾಯ, ಶಿಕ್ಷಣದಲ್ಲಿ ಸ್ಥಾನಮಾನ ಇವೆಲ್ಲನೂ ಕೊಡೋ ಸಲುವಾಗಿ ನಮ್ದು ಏನು ಹೋರಾಟ ಇದೆ, ಆ ಹೋರಾಟಕ್ಕೆ ತಾವು ಬೆಂಬಲವಾಗಿ ನಿಲ್ಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಇದೇ ಸಂದರ್ಭದಲ್ಲಿ ಇವತ್ತೇನು ನಿನ್ನೆ ಹೋರಾಟ ಆಯ್ತು, ಹಿಂದಿನ ನಮ್ಮ ಸರ್ಕಾರದಲ್ಲಿದ್ದಾಗ ಇದೇ ಬೆಳಗಾವಿಯ ವಿಧಾನಸೌಧದ ಸುವರ್ಣಸೌಧದ ಎದುರುಗಡೆ ನಮ್ಮ ಹೋರಾಟ ನಡೀತಿರುವಂತಹ ಸಂದರ್ಭದಲ್ಲಿ ಆ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ತುಂಬಿದ ಸಭೆಯಲ್ಲಿ ಒಂದು ಮಾತನ್ನ ಹೇಳಿದ್ರು, ಅಣ್ಣ ನೀವು ಇವತ್ತು ಮಂತ್ರಿ ಆಗಿದ್ರಿ, ನಿಮ್ ಸರ್ಕಾರ ಇದೆ, ನೀವತ್ತ ಈ ಟೂ ಎ ಮಾಡಿ ಕೊಟ್ರೆ ನಾನು ಬೆಳಗಾವದಿಂದ ಕುಂದಾ ತಂದು ನಿಮಗೆ ಸನ್ಮಾನ ಮಾಡಿ ಬರ್ತೀನಿ ಅನ್ನೋಂಥ ಮಾತನ್ನ ಹೇಳಿದ್ರು. ಒಂದ್ ವೇಳೆ ನಿಮ್ಗೆ ಆಗದೆ ಇದ್ದರೆ ನೀವು ನಮ್ಗೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮೂರೇ ತಿಂಗಳಲ್ಲಿ ನಾವು ಟೂ ಎ ಕೊಡ್ತೀವಿ, ಅವಾಗ ಒಂದ್ ಜೋಡ್ ಬಂಗಾರದ ಬಳೆಯನ್ನ ನೀವು ಕೊಡ್ಬೇಕನ್ನುವಂತ ಮಾತನ್ನ ಅವತ್ತು ಹೇಳಿದ್ರು. ನಾ ಹೇಳ್ತೀನಿ ತಾಯಿ, ನಿಮ್ ಸರ್ಕಾರ ಬಂದ ಮೂರ್ ತಿಂಗಳಲ್ಲ, ಇವತ್ತು ಹದಿನೆಂಟು ತಿಂಗಳಾಗ್ಯದ, ಎರಡು ವರ್ಷಕ್ಕೆ ಸಮೀಪ ಆಗ್ಲಿಕ್ಕೆ ಬಂತು. ನಾ ಇವತ್ತಿನ ಇವತ್ತು ಮಾಡ್ಕೊಡತ್ ಕೇಳೋದಿಲ್ಲ, ಇನ್ನೂ ಮೂರ್ ತಿಂಗಳು ಟೈಮ್ ತಗೊಳ್ಳಿ. ಆ ಮೂರ್ ತಿಂಗಳು ಟೈಮ್ ತಗೊಂಡು ನೀವೇನು ಒಂದು ಜೊತೆ ಬಂಗಾರದ ಬಳೆ ನೀವು ಕೇಳಿದ್ರಿ, ನಾ ಒಂದು ಜೊತೆ ಬಂಗಾರ ಬಳೆ ಕೊಡಲ್ಲ ನಿಮಗೆ, ಒಂದು ಕಿಲೋ ಬಂಗಾರದ ಆಭರಣಗಳನ್ನು ಮಾಡಿಸಿ.
ಒಂದು ಲಕ್ಷ ಜನರನ್ನ ಸೇರಿಸಿ ನಿನ್ನ ಆ, ಒಂದು ರಥದಲ್ಲಿ ಮೆರವಣಿಗೆಯನ್ನು ಮಾಡಿ ನಿಮಗೆ ಸನ್ಮಾನ ಮಾಡ್ತೀವಿ. ಇವತ್ತು ನಾ ಹೇಳಿರುವಂತ ಒಂದು ಕೆಜಿ ಬಂಗಾರ ನಿಮ್ಗೆ ಕೊಡ್ಲಿಕ್ಕೆ ನಾನು ಬದ್ಧರಾಗಿದ್ದೇನೆ. ಈ ಸಮಾಜದ ಋಣ ತೀರಿಸುವಂತ ಕೆಲಸ ತಾಯಿ ನೀವು ಮಾಡಬೇಕು. ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಈ ರೀತಿ ಅಧಿಕಾರದಲ್ಲಿರುವಾಗ ಯಾವ ರೀತಿ ನಿಮ್ಮ ರೋಷ ಇತ್ತು, ಯಾವ ರೀತಿ ಚೆನ್ನಮ್ಮನ ರೋಷ, ಚೆನ್ನಮ್ಮನ ರಕ್ತ ಹಂಚ್ಕೊಂಡು ಉಟ್ಕೊಂಡು ಬಂದಿದ್ದೀವಿ ಅನ್ನೋಂತ ಒಂದು ಗಟ್ಟಿಯಾಗಿರುವಂತ ಭಾಷಣ ಮಾಡ್ತಿದ್ರಿ, ಅದನ್ನ ಮರಿಬೇಡ್ರಿ. ಇವತ್ತಿಗಾದ್ರೂ ವಾಪಸ್ಸು ಆ ಸ- ಆ ಹೋರಾಟವನ್ನ ಮುಂದುವರ್ಸ್ರಿ. ನಾವು ನಿಮ್ಗೆ ರಾಜೀನಾಮೆ ಕೊಡೋದು ಕೇಳೋದಿಲ್ಲ. ನಮ್ಮ ಸಮಾಜದ ನೀವು ಮಂತ್ರಿ ಆಗಿದ್ರೆ ನೀವು ಅಲ್ಲೇ ಮುಂದುವರಿರಿ. ಅಟ್ಲೀಸ್ಟ್ ವಿಧಾನಸಭೆ ಒಳಗಡೆ ಅಥವಾ ನಾಲ್ಕು ಗೋಡೆ ನಿಮ್ಮ ಕ್ಯಾಬಿನೆಟ್ದಲ್ಲಿ ನಿಮ್ಮ ನಿಮ್ಗೆ ಬಹಳ ದೊಡ್ಡ ಶಕ್ತಿ ಇದೆ. ನಿಮ್ಮ ಶಕ್ತಿಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಈ ಸಮಾಜದಲ್ಲಿರುವಂತಹ ಒಬ್ಬರು ಹೆಣ್ಮಗಳು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಎಷ್ಟು ದೊಡ್ಡ ಶಕ್ತಿ ಇಟ್ಕೊಂಡಿರಲ್ಲ, ಈ ಎಂಬತ್ತು ಲಕ್ಷ ಜನರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆ ನಿಮ್ಮ ಶಕ್ತಿಯನ್ನು ಉಪಯೋಗ ಮಾಡಿ, ಯಾವ ರೀತಿ ಮಂತ್ರಿ ಆಗ್ಲಿಕ್ಕೆ ಅದನ್ನ ಉಪಯೋಗ ಮಾಡ್ಕೊಂಡಿರಿ, ಅದೇ ತರ ಟೂ ಎ ಮಾಡ್ಲಿಕ್ಕೆ ನಿಮ್ಮ ಶಕ್ತಿಯನ್ನು ಉಪಯೋಗ ಮಾಡಿ ಈ ಎಂಬತ್ತು ಲಕ್ಷ ಜನರ ಒಂದು ಬೇಡಿಕೆ ಋಣವನ್ನು ತೀರಿಸುವಂತ ಪ್ರಾಮಾಣಿಕ ಕೆಲಸ ನೀವು ಒಟ್ಟರು ಸೇರಿ ಮಾಡ್ಬೇಕಂತ ಹೇಳಿ ನಾನು ಸಮಾಜದ ಎಲ್ಲರ ಪರವಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಮತ್ತು ಇನ್ನೊಂದು ಸಲ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿರುವಂತವ್ರು, ನಿಮಗೆ ಈ ರಾಜ್ಯದಲ್ಲಿ ಒಳ್ಳೆ ಸ್ಥಾನಮಾನ ಇದೆ. ಇವತ್ತೇನು ನಿನ್ನೆ ಎಫ್ ಐ ಆರ್ ಮಾಡಿದಿರಿ ಸ್ವಾಮೀಜಿ ಅವರ ಮೇಲೆ ಮತ್ತು ನಮ್ಮ ಅಮಾಯಕ ಸಮಾಜದ ಬಂಧುಗಳ ಮೇಲೆ, ಇಮ್ಮಿಡಿಯೇಟ್ ಆಗಿ ಈ ಅಧಿವೇಶನ ಮುಗಿದ್ರೊಳಗಾಗಿನೇ ಅದನ್ನ ವಾಪಸ್ ತಗೋಬೇಕು. ಇಲ್ಲಾಂದ್ರೆ ಬರುವ.